ಕೊಳ್ಳೇಗಾಲ ಶಾಸಕ ಎ ಆರ್ ಕೃಷ್ಣಮೂರ್ತಿ ವಿವಿಧ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ಹಾಗೂ ಶಂಕುಸ್ಥಾಪನೆ. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಕುಣಗಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುರಾಪುರ ಗ್ರಾಮದಲ್ಲಿ ಗುತ್ತಿಗೆಗೌಡರ ಕಟ್ಟೆಕೆರೆ ಅಭಿವೃದ್ಧಿ ಕಾಮಗಾರಿಗೆ ಅಂದಾಜು ವೆಚ್ಚ ಸುಮಾರು ಐವತ್ತು ಲಕ್ಷ ರೂ ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಶಾಸಕ ಎ ಆರ್ ಕೃಷ್ಣಮೂರ್ತಿ ಅವರು, ಸಣ್ಣ ನೀರಾವರಿ ಇಲಾಖೆ ವತಿಯಿಂದ ಸಣ್ಣ ನೀರಾವರಿ ಸಚಿವರು ನನ್ನ ಮನವಿಗೆ ಸ್ಪಂದಿಸಿ ಸುಮಾರು ಐವತ್ತು ಲಕ್ಷ ರುಗಳನ್ನು ಮಂಜೂರು ಮಾಡಲಾಗಿದೆ ಎಂದು ತಿಳಿಸಿದರು. ನಂತರ ಮಾತನಾಡಿ, ಗುತ್ತಿಗೆದಾರರಿಗೆ ಕೆರೆ ಅಭಿವೃದ್ಧಿ ಕಾಮಗಾರಿಗೆ ಉತ್ತಮ ಗುಣಮಟ್ಟದಲ್ಲಿ ಕಾರ್ಯನಿರ್ವಹಿಸುವಂತೆ ಸಣ್ಣ ನೀರಾವರಿ ಇಲಾಖೆಯ ಇಂಜಿನಿಯರ್ಗಳಿಗೆ ಸೂಚನೆ ನೀಡಿದರು.
ಭಾಗಿಯಾಗಿರ್ತಕ್ಕಂಥ ಗ್ರಾಮ ಪಂಚಾಯಿತಿಯ ಗೌರವಾನ್ವಿತ ದಿವಸ ಕ್ಷೇತ್ರದ ಶಾಸಕನಾಗಿ ನಾನು ಆಯ್ಕೆಯಾದ ಮೇಲೆ ವಿಶೇಷವಾಗಿ ಈ ಬೆಳಿಗ್ಗೆ ಏಳುವರೆಗೆ ನಾನು ಕ ನನ್ನ ಕೆಲಸ ಕಾರ್ಯಗಳನ್ನ ಪ್ರಾರಂಭ ಮಾಡಿದೆ. ದೇಮಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ದೇಮಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಾನು ಪ್ರಥಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೆ. ಒಂಬತ್ತು ಗಂಟೆಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆ, ಒಂಬತ್ತು ಗಂಟೆಗೆ. ಆದರೆ ನಾನು ಎಂಟುವರೆಗೆ ಇದ್ದೆ ಗ್ರಾಮದಲ್ಲಿ. ಎಲ್ಲರೂ ಕೂಡ ಆಶ್ಚರ್ಯ. ನಾನು ಹೋದ್ಮೇಲೆ ಎಲ್ಲರೂ ಕೂಡ ಫೋನ್ ಮಾಡಿ ಸುಮಾರು ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಒಂದು ಚೆಕ್ ಡ್ಯಾಮ್ ಚೆಕ್ ಡ್ಯಾಮನ್ನು ಭೂಮಿ ಪೂಜೆ ಮಾಡಿ ಅಲ್ಲಿ ಆ ಒಂದು ವೇದಿಕೆ ಮಾಡಿದ್ರು. ಅಲ್ಲಿ ಶಾಮಿಯಾನ ಕೂಡ ಹಾಕ್ಸಿದ್ರು. ಅಲ್ಲಿ ಇಲ್ಲೂ ಹಾಕ್ಸ್ಬೇಕಾಯ್ತು ಗೌಡ್ರು.
ಸರಿ, ಹಾಕ್ಬೇಕಾಯ್ತು, ಸ್ವಲ್ಪ ಮಿಸ್ ಆಯ್ತು ಸರ್.
ಆದ್ರೂ ಅದಕ್ಕೆ ಹೇಳೋದು ಗುತ್ತಿಗೆದಾರ ಬರಬೇಕು ಅಂತ ಹೇಳೋದು ನಾನು.
ಆಯ್ತಾಯ್ತು, ಗೊತ್ತಾಯ್ತು ಗೊತ್ತಾಯ್ತು. ಇಲ್ಲ, ನಾನೇ ಹಾಕ್ಸ್ಬೇಕಾಯ್ತು, ಮಿಸ್ ಆಯ್ತು.
ಅಲ್ಲಿ ಶಾಮಿಯಾನ ಹಾಕ್ಸಿದ್ರು, ಒಂದು ಗೌರವಯುತವಾಗಿ ಕಾರ್ಯಕ್ರಮ ಮಾಡಿದ್ರು.
ಸರಿ ಸರ್,
ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿ ಕಾಮಗಾರಿ ಮಾಡಬೇಕಾದ್ರೆ ಒಂದು ಗ್ರಾಮಕ್ಕೂ ಕೂಡ ಶೋಭೆ ಅದು. ಹಾಗಾಗಿ ಇರಲಿ, ಇವತ್ತು ಅರಳಿ ಕೆಳಗಡೆ ಮಾಡ್ತಾ ಇದ್ದೀವಿ ತಂಪಾದ ಒಂದು ಸಂದರ್ಭದಲ್ಲಿ.
ನೆಕ್ಸ್ಟ್ ಸಾಮ್ಯಾನ ಎಲ್ಲ ಅದ್ಭುತವಾಗಿ ಹಾಕಿಸ್ತೀನಿ ಬಿಡಿ.
ಹಾಗಾಗಿ ಇವತ್ತು ಅಲ್ಲಿ ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಅಲ್ಲಿ ಭೂಮಿ ಪೂಜೆಯನ್ನ ಮಾಡಿ ಬಂದೆ. ಅದ್ರ ಜೊತೆಯಲ್ಲೇ ಅರೆಪಾಳ್ಯದಲ್ಲೂ ಕೂಡ ಒಂದು ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿದು ಒಂದು ಕಾಮಗಾರಿ ಪೂಜೆ ಮಾಡಬೇಕು. ನಾನು ಮೊನ್ನೆ ಹೋದಾಗ ನಾನು ಎಂಟೂವರೆ ಲಕ್ಷ ರೂಪಾಯಿ ಒಂದು ಕೆರೆ ಅಚ್ಚುಕಟ್ಟನ್ನ ಮಾಡಿ ಬಂದಿದ್ದೆ. ಆದರೆ ನಮ್ಮ ದೇಮಳ್ಳಿ ಗ್ರಾಮದ ಜೊತೆಗೆ ಅರೆಪಾಳ್ಯ ಗ್ರಾಮದ ಹತ್ತಿರ ಬರುವ ಹೆಬ್ಬಾಳ ಚೆಕ್ ಡ್ಯಾಮ್ ನಿರ್ಮಾಣ ಅಂತೇಳಿ ಅದು ಜೊತೆಗೂಡಿ ಸುಮಾರು ಎರಡೂವರೆ ಕೋಟಿ ರೂಪಾಯಿಗಳ ಅಂದಾಜು ವೆಚ್ಚದಲ್ಲಿ ಆ ಎರಡು ಕಾಮಗಾರಿಗಳಲ್ಲಿ ಒಂದನ್ನು ಮಾಡಿದ್ದೀನಿ ಕೇಮಳ್ಳಿನಲ್ಲಿ. ಅರೇಪಾಳ್ಯದಲ್ಲಿ ಇನ್ನೊಂದೇ ಇನ್ನೊಂದು ದಿವಸ ನಾನು ಬಂದು ಆ ಯೋಜನೆಯನ್ನು ಭೂಮಿ ಪೂಜೆ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತು ಈ ನಮ್ಮ ಸೂರಪುರ ಹುಚ್ಚೇಗೌಡರ ಕಟ್ಟೆ ಅಂತ ಹೇಳಿ ಕರೀತೀರಿ ತಾವು. ಆ ಹುಚ್ಚೇಗೌಡರ ಕಟ್ಟೆಗೆ ಸುಮಾರು ಐವತ್ತು ರೂಪಾಯಿ ಅಂದಾಜು ವೆಚ್ಚದಲ್ಲಿ ಈ ಒಂದು ಕೆರೆಯ ಅಭಿವೃದ್ಧಿಗೆ ಇವತ್ತು ಸಣ್ಣ ನೀರಾವರಿ ಇಲಾಖೆಯಿಂದ ಅವಕಾಶವನ್ನು ನಮ್ಮ ನೀರಾವರಿ ಸಚಿವರಾದಂಥ ಬೋಸರಾಜ್ರವರು ಮಾಡಿಕೊಟ್ಟಿದ್ದಾರೆ. ಮಾನ್ಯ ಬಂಧುಗಳೇ, ವಿಶೇಷವಾಗಿ ಕೆರೆ ಕಟ್ಟೆಗಳನ್ನ ಅಭಿವೃದ್ಧಿ ಪಡಿಸ್ತಕ್ಕಂಥದ್ದು, ಮಳೆಯ ಸಂದರ್ಭದಲ್ಲಿ ಬರುವಂಥ ಮಳೆ ನೀರನ್ನು ಶೇಖರಣೆ ಮಾಡಿಕೊಂಡು ಭೂಮಿಯಲ್ಲಿ ಅದರ ಒಂದು ತೇವಾಂಶವನ್ನು ಕಾಪಾಡ್ತಕ್ಕಂಥದ್ದು, ನೀರಿನ ಹರಿವಿನ ವೇಗವನ್ನು ತಡೆಗಟ್ಟಲಿಕ್ಕೆ ನೀರು ಶೇಖರಣೆ ಆದರೆ ಭೂಮಿ ಮಟ್ಟದಲ್ಲಿ ನೀರಿನ ಪ್ರಮಾಣ ಹೆಚ್ಚಳ ಆಗಿ ನಮ್ಮ ಕೆರೆ ಕಟ್ಟೆಗಳು, ಬೋರ್ವೆಲ್ಗಳು ಹೆಚ್ಚಿನ ರೀತಿಯಲ್ಲಿ ರೈತಾಪಿ ಜನರಿಗೆ ಒದಗಿ ಬರಲಿ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಇಲ್ಲಿಂದಲೂ ಕೂಡ ನಾವು ಸರ್ಕಾರದ ಮುಖಾಂತರ ಈ ಯೋಜನೆಯನ್ನು ರೂಪಿಸ್ಕೊಂಡು ಬಂದಿದ್ದೇವೆ ಮಾನ್ಯ ಬಂಧುಗಳೇ. ವಿಶೇಷವಾಗಿ ಇವತ್ತು ಇಲ್ಲಿ ಕೆರೆ ಅಭಿವೃದ್ಧಿ, ಒಂದು ಊರಲ್ಲಿ ಒಂದು ಕೆರೆ ಇದ್ದರೆ ಅದಕ್ಕೆ ಆದಂಥ ಒಂದು ಶೋಭೆ ಇರ್ತದೆ. ಇಲ್ಲೇ ನೀರು ಶೇಖರಣೆ ಆಗ್ತಿತ್ತು. ಗ್ರಾಮೀಣ ಪ್ರದೇಶ ವಾಸ ಮಾಡ್ತಕ್ಕಂಥ ರೈತಾಪಿ ವರ್ಗ ಕೆರೆ ಕಟ್ಟಡ ನೀರನ್ನು ಹಿಡಿದು ತಂದು ಮನೆಯಲ್ಲಿ ಅವರ ಒಂದು ಕೆಲಸ ಕಾರ್ಯಗಳಿಗೆ ಅನುವು ಮಾಡ್ಕೊತಾ ಇದ್ದಾರೆ. ಇವತ್ತು ಬೋರ್ವೆಲ್ ಬಂದಿದೆ, ಮಿನಿ ವಾಟರ್ ಟ್ಯಾಂಕ್ ಬಂದಿದೆ, ಓವರ್ ಟ್ಯಾಂಕ್ ಬಂದಿದೆ, ಜೆ ಜೆ ಎಂ ಬಂದು ಮನೆ ಮನೆಗೆ ಪೈಪ್ಲೈನ್ ಬಂದಿದೆ. ಹಾಗಾಗಿ ತಾಂತ್ರಿಕತೆ ಮುಂದುವರೆದಂತೆ ಇವತ್ತು ಆ ಒಂದು ಸಿಟಿಲಿ ಸಿಗ್ತಕ್ಕಂಥ ನಗರ ರೈತರಿಗೂ ಕೂಡ ಒದಗಿ ಬರ್ತಕ್ಕಂಥ ಯೋಜನೆಗಳನ್ನ ರೂಪಿಸ್ಕೊಳ್ಳೋ ಮುಖಾಂತರ ಇವತ್ತು ಸರ್ಕಾರ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದೆ. ನಾನು ನಮ್ಮ ಇಲಾಖೆಯ ಅಧಿಕಾರಿಗಳು ಕೇಳ್ಕೊಳ್ತಕ್ಕಂಥದ್ದು, ಇದು ಗುಣಮಟ್ಟದ ಕಾಮಗಾರಿ ಆಗಬೇಕು. ಐವತ್ತು ಲಕ್ಷ ರೂಪಾಯಿ ಅರ್ಧ ಕೋಟಿ. ಹಾಗಾಗಿ ಗುಣಮಟ್ಟದ ಊರ್ ಮುಂದೆನೆ ಕೆರೆ ಇರೋದು ಇದು. ಕಾಡ್ಲಿದ್ರೆ ಏನ್ ಮಾಡಿದ್ರು ಯಾರು ನೋಡಕ್ ಹೋಯ್ತಿರ್ಲಿಲ್ಲ.
ಅವರೇ ತಾವೇ ದುಡ್ಡು ಕೊಡ್ತಾರೆ.
ಊರ್ ಮುಂದೆ ನಡೀತಕ್ಕಂಥ ಕಾಮಗಾರಿ ಊರ್ ಜನ ಕಾಣ್ ನೋಡ್ತಾ ಇರ್ತಾರೆ.
ಎಲ್ಲ ಉತ್ಸವಗಳು ಇಲ್ಲಿಂದ ಬರೋದು.
ಹಾಗಾಗಿ ದೇವ್ರ ಉತ್ಸವನೂ ಕೂಡ ಇದೇ ಕೆರೆಯಿಂದ ಆಗ್ತಾ ಇರೋದ್ರಿಂದ ಆ ಒಂದು
ಕುಣಗಳ್ಳಿ ಕುಣಗಳ್ಳಿ ಹಾಂ ಕುಣಗಳ್ಳಿ, ಬನ್ನಿಸರ್ಗ,
ಹತ್ತಳ್ಳಿ ಗ್ರಾಮ ಬರ್ತಾರ ಸರ್ ಇಲ್ಲಿಗೆ ಪೂಜೆಗೆ, ಆ
ಇರ್ಲಿ
ಹರಪಳ್ಳಿ
ಉದ್ದೇಶಕ್ಕೆ ವ್ಯವಸ್ಥೆ
ಇರ್ಲಿ.
ಎಲ್ಲ.
ಮಾಡಿರೋದು ಇದು.
ಅದರಿಂದ ನಾನು ನಿಮಗೆ ಕೇಳ್ತಿಲ್ಲ ಗೌಡ್ರೆ, ನಮ್ಮ ಇಲಾಖೆ ಅಧಿಕಾರಿಗಳು ನಾನು ಕೇಳ್ತಾ ಇರೋದು.
ಮಾನಸಿಕವಾಗಿ. ಸರಿ ಸರ್.
ನೀವು ಸಬ್ ಕಾಂಟ್ರಾಕ್ಟರ್, ನೀವು ಹೇಳುದು ನೋಡಿದ್ರೆ ನಾನು ಇಲಾಖೆ ಅಧಿಕಾರಿ ಕಾಂಟ್ರಾಕ್ಟ್ ಮೇಲೆ ಕಾಂಟ್ರಾಕ್ಟರ್ಗೆ ಹೇಳ್ತಿದ್ದೆ. ಅದರಿಂದ ನೀರಾವರಿ ಇಲಾಖೆ ಅಧಿಕಾರಿಗಳು ನಾನು ಹೇಳ್ತಕ್ಕಂಥದ್ದು, ಗುಣಮಟ್ಟದ ಕಾಮಗಾರಿ ಇದಾಗಬೇಕು, ಪರಿಪೂರ್ಣವಾಗಿ ಕೆರೆ ಅಭಿವೃದ್ಧಿ ಆಗಬೇಕು. ಏನು ಗೌಡ್ರು ಹೇಳ್ದಂಗೆ ದೇವ್ರ ಉತ್ಸವ ಹತ್ತಾರು ಹಳ್ಳಿ ಜನ ಬಂದು ಸೇರ್ತಕ್ಕಂಥ ಈ ಒಂದು ಗ್ರಾಮ ಇದು. ಈ ಕೆರೆ ಭಾಳ ಶುದ್ಧವಾಗಿ ಅಚ್ಚುಕಟ್ಟಾಗಿ ನಿರ್ಮಾಣ ಆಗಿ ಈ ಒಂದು ಗ್ರಾಮದ ಸುತ್ತಮುತ್ತ ಗ್ರಾಮದವ್ರಿಗೆ ಅದು ಉಪಯೋಗಕ್ಕೆ ಬರಲಿ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ಕೇಳ್ಕೊಳ್ಳಿಕ್ಕೆ ಬಯಸ್ತೇನೆ.